ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯಲ್ಲಿ ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಅವರಿಗೆ ನಿನ್ನೆ ತಾಲೂಕಿನ ನಾಗರಿಕ ಸೇವಾ ಸಮಿತಿಯಿಂದ ನಾಗರಿಕ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಸಿಬಿ ಸುರೇಶ್ ಬಾಬು, ಮಾಜಿ ಸಂಸದ ಜಿಎಸ್ ಬಸವರಾಜ್, ಬಿಜೆಪಿ ಜೆಡಿಎಸ್ ಪಕ್ಷಗಳ ಜಿಲ್ಲಾಧ್ಯಕ್ಷ ರವಿ ಹೆಬ್ಬಾಕ ಸೇರಿದಂತೆ ಸ್ಥಳೀಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ವೇಳೆ ವಿವಿಧ ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಸಚಿವ ವಿ.ಸೋಮಣ್ಣ ಮೊಬೈಲ್ ಹಾಗೂ ಚೆಕ್ಗಳನ್ನು ವಿತರಿಸಿದರು.
ರೈಲ್ವೆ ಇಲಾಖೆಯಲ್ಲಿ
ಬಳಿಕ ಸೋಮಣ್ಣ, ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಿರುವ ಎತ್ತಿನಹೊಳೆ ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆ ಅನುಷ್ಠಾನಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ತುಮಕೂರು ಜಿಲ್ಲೆಯ ನೀರಿನ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಉಳಿದ ನೀರಾವರಿ ಯೋಜನೆಗಳನ್ನು ಸಹ ಶೀಘ್ರ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಗ್ರಾಮಾಂತರ ಎಲ್ಲವೂ ಕೂಡ ಸೇರ್ತದೆ. ನಮಗೆ ಹೆಚ್ಚಿನ ಆದ್ಯತೆ ಕೊಡಬೇಕಾಗಿರೋದು ಒಂದ್ ಕಡೆ ಎತ್ತಿನೊಳೆ, ಮತ್ತೊಂದು ಕಡೆ ಭದ್ರಾ. ಇಲ್ಲಿಗೆ ತುಮಕೂರು ಚಿಕ್ಕನಾಯಕನಹಳ್ಳಿಗೆ ಹೆಚ್ಚಿನ ಉಪಯೋಗ ಆಗ್ತಕ್ಕಂಥದ್ದು ಭದ್ರಾ ಹೇಮಾವತಿನೂ ಆಗ್ತದೆ, ಭದ್ರಾ ಇಂದನೂ ಆಗ್ತದೆ. ಈ ಎರಡು ಯೋಜನೆಗಳನ್ನ ಈ ಅವಧಿಯಲ್ಲಿ ಮುಗಿಸೋದಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡುವಾಗ.
ಇಲಾಖೆದೆ ಅಷ್ಟೇ ಅಲ್ಲ,
ಶಾಸಕ ಸಿಬಿ ಸುರೇಶ್ ಬಾಬು, ಹಲವು ವರ್ಷಗಳಿಂದ ಪೂರ್ಣಗೊಳ್ಳದ ಪ್ರಮುಖ ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿ ಕೆರೆಗಳಿಗೆ ನೀರು ಹರಿಸಿ ಹಳ್ಳಿಗಳ ನೀರಿನ ಬವಣೆ ನಿವಾರಿಸಲು ಸಚಿವರಿಗೆ ಮನವಿ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೂ ಆದ್ಯತೆ ನೀಡಲಾಗುವುದು ಎಂದರು.
ಮತ್ತೆ ಇಲ್ಲಿ ಅಂದಿನಕೆರೆ ಹೋಬಳಿನಲ್ಲಿ, ಇಲ್ಲಿ ಶೆಟ್ಟಿಕೆರೆ ಮತ್ತೆ ಕಂಕಕೆರೆ ಹೋಬಳಿಗೆ ಟೌನ್ ಏನೋ ಆಗಿದೆ ಯೋಜನೆ, ಬಟ್ ಕುಂಠಿತ ಆಗಿತ್ತು. ಈಗ ಮುಂದಿನ ವರ್ಷ ಖಂಡಿತ ಕೂಡ ಅದನ್ನು ಪೂರ್ಣ ಮಾಡ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ನಾವು ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಮುಂದಿನ.